ನೋಡ್ರಿ, ಭಾಂಡೆ ಎಲ್ಲ ಕೆಳಗೆ ಇಟ್ಕೊಂಡು ನೋಡ್ರಿ. ಈಗೆಲ್ಲ ಭಾಂಡೆ ತೊಳಿಬೇಕು, ಯಾಕಂದ್ರೆ ಆ ಶ್ರಾವಣ ಬಂತಲ್ರಿ, ನಾಳೆ ಸಂಡೇ ದಿವಸನೇ ಅಮಾವಾಸ್ಯೆ, ಆ ಸಂಡೇ ಒಳಗಡೆನೇ ಎಲ್ಲ ನಾವು ಕ್ಲೀನಪ್ ಮಾಡ್ಕೋಬೇಕು. ಇನ್ನು ಮೇಲ್ಗಡೆ ಎಲ್ಲ ತೆಗಿಬೇಕು ನೋಡ್ರಿ. ಈಗ ಅರ್ಧ ತೆಗ್ದೀನಿ, ಅಲ್ಲೆಲ್ಲ ಸ್ವಲ್ಪ ಜೀಡಿ ಹೊಡ್ಕೋಬೇಕು. ಜೀಡಿ ಅರ್ಧಂಬರ್ಧ ಆಗೈತಿ, ಈಗ ಜೀಡಿನೂ ಹೊಡ್ಕೊಳಂಗ್ರಿ. ಈಗೆಲ್ಲ ಅರ್ಧ, ಇಲ್ಲೆಲ್ಲ ಅರ್ಧ ಹೊಡೆದೀನಿ ನೋಡ್ರಿ. ಈಗ ಇವೆಲ್ಲ ಹಳೆ ಗೋಡೆಗಳು ಅದಾವ್ರಿ, ಇವು ಹಳೆ ಮನೆಗಳು. ಈಗ ವರ್ಷಕ್ಕೊಂದ್ಸಲ ಬಂದಿರ್ತೈತಿ, ಎಲ್ಲ ಕ್ಲೀನಪ್ ಮಾಡ್ಬೇಕು ನೋಡ್ರಿ ಇವು. ಇವೆಲ್ಲ ಜೀಡ್ ಕೂತ್ ಬಿಟ್ಟಿರ್ತಾವ್ರಿ ಮನೆ ಒಳಗೆ. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಯಾರ, ಮತ್ತೀಗ ಅವ್ರು ಇದ್ರೆ ಮತ್ತೆ ಗಲಾಟೆ ಮಾಡೋದು, ಹಲ್ಲೆ ಮಾಡೋ, ಹೊರಗೆ ಹೋಗ ಅಂತೇಳಿ ಅವ್ರ ಜೊತೆ ಬರೀ ಕಿತ್ತಾಡೋದೇ ಆಗ್ತೈತಿ, ಕೆಲಸ ಅಲ್ಲೇ ಕೂತ್ ಬಿಡ್ತಾವೆ. ಅದಕ್ಕೆ ಮಕ್ಕಳೆಲ್ಲ ಹೋಗ್ಯಾರ ನೋಡ್ರಿ. ಈ ಕಡೆ ಎಲ್ಲ ಕ್ಲೀನ್ ಮಾಡ್ಬೇಕಿನ್ನು ನೋಡ್ರಿ. ಅವೆಲ್ಲ ಹಾಂಡೆಗಳು ಹೆಂಗೆ ಆಗ್ಬಿಟ್ಟವು, ಎಷ್ಟು ಕ್ಲೀನ್ ಮಾಡಿದ್ರು ಮತ್ತೆ ಅಷ್ಟೆಲ್ಲ ಕಪ್ಪಗಾಗ್ಬಿಟ್ಟವು. ಮೊದಲಿನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ನಂತರ ಅವಕ್ಕೂರನ್ನ ತೊಗೊಳಂಬ್ರಿ. ಇಷ್ಟೆಲ್ಲ ತೊಳಿಮಿ ಈಗ ನೋಡ್ರಿ. ಮೊದಲ ಸೆಲ್ಫ್ ಎಲ್ಲ ತೊಳ್ಕೊಳಿಕತ್ತೀನಿ, ಯಾಕಂತಂದ್ರೆ ಇದು ಮೊದಲು ಎಲ್ಲ ನಾವು ಸೆಲ್ಫ್ ತೊಳ್ಕೊಂಡು ಅದನ್ನೆಲ್ಲ ಜೀಡಿ ಹೊಡ್ಕೊಂಡಿದ್ವಿ. ಈಗ ಇದು ಸೆಲ್ಫ್ ತೊಳ್ಕೊಂಡು ಅಲ್ಲಿ ಇಟ್ನಂದ್ರೆ ಇವು ಉಳ್ಕಾದೆಲ್ಲ ಚಿಲ್ಲರೆ ಸಾಮಾನುಗಳು ತೊಳೆದು ಡಬ್ಬಾಕ್ಲಿಕ್ಕೆ ಬರ್ಲಿಕ್ಕದ ನೋಡ್ರಿ. ಇವತ್ತು ಒಂದಿನ ಚಂದಾಗ ಆಗ್ತದೆ ನೋಡ್ರಿ ಇದು ಕೆಲಸ. ಎಲ್ಲ ಕ್ಲೀನ್ ಆಗೈತೆ ಆಲ್ಮೋಸ್ಟ್ ಆಲ್. ಇದು ಇಷ್ಟಾದ್ರೆ ಆಯ್ತು ನೋಡ್ರಿ. ನೋಡ್ರಿ, ಎಷ್ಟೆಲ್ಲ ಭಾಂಡೆ ಎಲ್ಲ ತೊಳ್ಕೊಳ್ಳೋಣ ಈಗ. ಭಾಳ ಅಂದ್ರೆ ಭಾಳ ಹೊಲಸಿದೆ ನೋಡ್ರಿ ಇವು. ನಾವು ಮಹಾನವಮಿ ದಿವಸ ಅಲ್ಲಿಂತ ಶ್ರಾವಣದೊಳಗ ಅಲ್ಲಿಂತ ಶಿವೋಗ ಮಾಡ್ತೀವಲ್ರಿ. ಆ ಶಿವನ ಅವತ್ತು ಶಿವ ವಿಷ ಕುಡಿದ ದಿವಸ, ಶಿವೋಗ ದಿವಸ, ಅಲ್ಲಿಂತ ದೀಪಾವಳಿಗೆ ಎಲ್ಲದ್ರೊಳಗೂ ನಾವು ಇದನ್ನ ಯಾವುದೇ ಹಬ್ಬ ಬರಲಿ ನಾವು ಮನೆಯೆಲ್ಲ ಕ್ಲೀನಪ್ ಮಾಡ್ಕೊತೀವಿ. ಹಾಗೆ ಈ ಥರ ಎಲ್ಲ ಭಾಂಡೆ ತೊಳ್ಕೊತೀವಿ ನೋಡ್ರಿ.
ಅಂದ್ರೆ ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ, ಎಲ್ಲ ಭಾಂಡೆ ತೊಳ್ಕೊಳ್ಳೋದು, ಅಲ್ಲಿಂದ ಪರ್ಶಿ ತೊಳ್ಕೊಳ್ಳೋದು, ಅಲ್ಲಿಂದ ಹಾಸಿಗೆ ಒಗೆದು ಹಾಕೋದು, ಇದೆಲ್ಲ ಮಾಡ್ಕೋತೀವಿ. ನಾಳೆ ರವಿವಾರ ದಿವಸ ಅಮಾವಾಸ್ಯೆ ಐತೆ ನೋಡ್ರಿ. ಅಮಾವಾಸ್ಯೆ ಒಳಗಡೆ ನಾವು ಸ್ವಚ್ಛ ಮಾಡ್ಕೋಬೇಕು. ಯಾಕಂದ್ರೆ ಸಂಪ ಶುಕ್ರವಾರ ಮಾಡ್ತೀವಿ ಮನೆ ಒಳಗೆ ಲಕ್ಷ್ಮೀ ಪೂಜಾ. ನಾವೆಲ್ಲ ಕ್ಲೀನಾಗಿ ಇಟ್ಕೊಂಡ್ರೆ ಲಕ್ಷ್ಮಿ ನಮಗೆ ಒಲಿತಾಳ ನೋಡ್ರಿ. ನಾವೆಲ್ಲ ಅಲ್ಲಿದಲ್ಲಿ ಹೊಲಸಿಟ್ಟು ಮಾಡಿದ್ವಿ ಅಂದ್ರೆ ಲಕ್ಷ್ಮಿ ಬಾ ಅಂದ್ರೆ ನಮ್ಗೆ ಹೆಂಗೆ ಬರ್ತಾವೆ? ವರ್ಷ ನಮ್ಮ ಸಿಸ್ಟ್ರ್ ಮಕ್ಕಳು ಅಥವಾ ನಮ್ಮ ಸಿಸ್ಟ್ರು ಯಾರು ಬಂದು ಕೈ ಕೈ ಬಂದು ಹೆಲ್ಪ್ ಮಾಡ್ತಿದ್ರು. ಎಲ್ಲರೂ ಮದುವೆ ಮಾಡ್ಕೊಂಡು ಹೋಗ್ಯಾರ ಸಿಸ್ಟರ್ ಮಕ್ಕಳು. ಅಲ್ಲಿಂದ ಸಿಸ್ಟ್ರು ಒಬ್ಬರೇ ಆಗ್ಯಾರ ಈಗ, ಅವ್ರ ಮನ್ಯಾಗೂ ಕೆಲಸ. ಹೀಗಾಗಿ ಅವ್ರಿಗೆ ಯಾರಿಗೂ ಫೋನ್ ಹಚ್ಚಲಿಲ್ಲ, ನಾನು ನಾನೇ ಮಾಡ್ಕೊಳಿಕತ್ತೀನಿ ನೋಡ್ರಿ ಈ ಸಲ. ಯಾವಾಗಲೇ ಅವ್ರು ಬಂದು ನಮ್ಗೆ ಹೆಲ್ಪ್ ಮಾಡ್ತಿದ್ರು. ಈಗ ನನ್ನ ಕೈ ಮುರಿದಂಗೆ ಆಗ್ಬಿಟ್ಟದ ನೋಡ್ರಿ. ಒಬ್ಬರೇ ಅಲ್ಲ, ಇಬ್ಬಿಬ್ರು ಆದ್ವಿ ಅಂತಂದ್ರೆ ಒಬ್ರು ತೊಳೆದು ಕೊಡ್ತಿದ್ರು, ಒಬ್ರು ತಿಕ್ ಕೊಡ್ತಿದ್ರು, ಬಡ ಬಡ ಆಗ್ತಿತ್ತು. ಈಗ ಒಬ್ಬರೇ ಮಾಡ್ತೀವಲ್ಲ. ಮತ್ತು ಮಹಾನವಮಿ ಒಳಗೂ ಒಂಬತ್ತು ದಿನ ದೀಪ ಇರ್ತಾವ, ಅವಾಗೂ ಹೊಳ್ಳಿ ಕ್ಲೀನಪ್ ಮಾಡ್ಕೋಬೇಕು ನೋಡ್ರಿ ನಾವು. ನಾವೇನು ಕಟ್ಗೆ ಒಲೆ ಮ್ಯಾಗ ಮಾಡೋದಿಲ್ಲ, ಗ್ಯಾಸ್ ಮ್ಯಾಗೆ ಮಾಡ್ತೀವಿ. ಬಟ್ ಎಲ್ಲ ತೊಳಿಲೇಬೇಕಲ್ರಿ, ಎಂಥ ಎದ್ರ ಮ್ಯಾಗೆ ಮಾಡಿದ್ರು ಎಲ್ಲ ಸ್ವಚ್ಛ ಮಾಡಲೇಬೇಕಲ್ಲ. ಹಾಗೆ ನಾವು ಸ್ವಲ್ಪ ತಿಕ್ ತಿಕ್ ಇಟ್ಟಿವಿ ಅಂತಂದ್ರೆ ಅದ್ರ ಮ್ಯಾಗ ಬುರುಸ್ ಬುರುಸ್ ಕೂತ್ ಬಿಡ್ತೈತೆ ಅದೆಲ್ಲ ಸಾಬೂನ್ ಸೋಪೋದು. ಅದು ಹಂಗೆ ನಾವು ಸ್ವಲ್ಪ ಸ್ವಲ್ಪ ತಿಕ್ಕ ನಾವು ಸ್ವಲ್ಪ ಸ್ವಲ್ಪ ತೊಳೆದು ಇಟ್ಬಿಟ್ಟಿವಿ ಅಂದ್ರೆ ಅದು ಗಟ್ಟಿ ಕೂಡಲ್ಲ, ಅಂದ್ರೆ ಅವು ಎಕ್ದಮ್ ಅವಾಗ ಕ್ಲೀನ್ ಆಗ್ಬಿಡ್ತೈತೆ ನೋಡ್ರಿ. ಅವಾಗಿಂದ ಅವಾಗ ಹಿಂಗೆ ತೊಳೆದ್ವಿ ಅಂತಂದ್ರೆ ಸ್ವಚ್ಛ ಇರ್ತಾವ ನೋಡ್ರಿ. ನಾವು ಇಟ್ಕೊಂಡು ಕೂತ್ವಿ ಅಂತಂದ್ರೆ ಲೇಟ್ ಆಗ್ತದೆ. ಮತ್ತೆ ಇದಕ್ಕೊಂದು ಬಟ್ಟೆ ತಗೊಂಡು ಒರೆಸ್ಬೇಕು ನೋಡ್ರಿ, ಅಂದ್ರೆ ಕಲಿ ಕೊಡೋದಿಲ್ಲ. ನೀರು ಶಮಿ ನೀರು ಇರ್ಬೇಕು ನೋಡ್ರಿ, ಒಟ್ಟ ಕಲಿ ಕೊಡಲ್ಲ. ಸೌಳ್ ನೀರಿಗಂತೂ ಕಲಿ ಕುಂತ ಬಿಡ್ತಾವು. ನಾವು ಮನೆಯೊಳಗೆ ನಾಲ್ಕು ಜನ ಅದೀವಿ, ಇಬ್ರು ಮಕ್ಕಳು, ನಮ್ಮ ಮನೆಯವರು, ನಾವು ಇರಕ್ಕೆ ನಾಲ್ಕು ಜನ ಅದೀವಿ. ಇಷ್ಟೆಲ್ಲ ಭಾಂಡೆ ಎಲ್ಲ ಇಟ್ಕೊಂಡು ಕೂತೀವಿ ನೋಡ್ರಿ. ಇವೆಲ್ಲ ತೊಳೆಯೋದಕ್ಕೆ ನಮಗೆ ಕಷ್ಟ.
ಈಗ ಒಂದು ಸ್ವಲ್ಪ ಬಟ್ಟೆ ತೊಗೊಂಡು ಒರ್ಸನ್ರಿ ಅವು. ನೋಡ್ರಿ, ಇವೆಲ್ಲ ತೊಳೆದು ಈಗ ಡಬ್ಬಾಕಿ ನೋಡ್ರಿ ನಾನು. ಇವಿಷ್ಟು ಕ್ಲೀನ್ ಆಗ್ಯಾವು. ಇನ್ನೂ ಡಬ್ಬಿ ಅದು ಎಲ್ಲ ತೊಳಿಬೇಕು ನೋಡ್ರಿ. ಸ್ಟೀಲ್ ಡಬ್ಬೆ ಎಲ್ಲ ಅಂತ ಜರ್ಮನಿ ಡಬ್ಬೆ ಎಲ್ಲ ತೊಳಿಬೇಕು. ಇಷ್ಟು ಸೆಲ್ಫ್ ಒಳಗೆ ಸೆಲ್ಫ್ ತೊಳ್ಕೊಂಡು ಇದನ್ನಿಷ್ಟು ಕ್ಲೀನ್ ಮಾಡೀನಿ. ಇವೆಲ್ಲ ಇನ್ನೂ ತೊಳಿಬೇಕು ನೋಡ್ರಿ. ಇವೆಲ್ಲ ಇನ್ನೂ ಕ್ಲೀನಪ್ ಮಾಡಬೇಕು. ಬರ್ರಿ ಮಾಡೋಣ. ನೋಡ್ರಿ, ಇಷ್ಟೆಲ್ಲ ಭಾಂಡೆ ತೊಳೆದೀನಿ. ಈಗ ಅಲ್ಲಿನೂ ಸ್ವಲ್ಪ ಕಾಂಚಿನ ಅವು ತೊಳಿಬೇಕು. ಇಲ್ಲಿ ಮ್ಯಾಲೆ ನೋಡ್ರಿ, ಇವು ತೊಳೆದೆಲ್ಲ ಡಬ್ಬಾಕಿನಿ. ಅಲ್ಲಿ ಸ್ವಲ್ಪದಾಗಿನೂ ತೊಳೆದು ಡಬ್ಬಾಕಿನಿ. ಇವಿಷ್ಟೆಲ್ಲ ತೊಳೆದೀನಿ. ಇನ್ನು ಅದನ್ನು ಖಾಲಿ ಮಾಡ್ಯದ ನೋಡ್ರಿ, ಅದೆಲ್ಲ ಸ್ವಚ್ಛ ಮಾಡತ್ತದ. ಈಗ ಇನ್ನೂ ಭಾಳ ಅದ ಬರ್ರಿ ಕೆಲಸ. ನೋಡ್ರಿ, ಹಿತ್ತಾಳಿ ಪಾತ್ರೆ ತೊಳೆದೀನಿ ನೋಡ್ರಿ ಅಷ್ಟು. ನಾಳೆ ಪೂಜೆ ಹಾಕೋದು ಬೇಕಲ್ಲ ಸಮಯ ಅದು. ಅಲ್ಲಿಂದ ಆರತಿ. ಇವು ಹಂಡೆ ನೋಡ್ರಿ, ಎಷ್ಟು ತಿಕ್ಕಿದ್ರು ಅಷ್ಟು ಹೊಲಸವ. ಇವೆಲ್ಲ ಹಂಡೆ ತಕ್ಕಿಟ್ಟೀನಿ ನೋಡ್ರಿ. ಇನ್ನು ತೊಳಿಬೇಕು. ಈ ಕಡೆ ಹಂಗೆ ತೊಳೆದು ತೊಳೆದು ಇಡ್ಲಾಕತ್ತೀನಿ. ಇನ್ನೂ ಕ್ಲೀನ್ ಮಾಡೋಣ ಬರ್ರಿ. ನೋಡ್ರಿ, ಇವತ್ತು ಒಂದು ಬೆಳಗ್ಗೆಯಿಂದ ಎಲ್ಲ ಭಾಂಡೆದು ತೊಳೆದೆ ನೋಡ್ರಿ. ಈಗ ಈಗ ಎಲ್ಲ ಕ್ಲೀನಪ್ ಆಯಿತು. ಈಗ ಪರ್ಶಿ ಅದು ತೊಳೆದು ಮನೆ ಕ್ಲೀನ್ ಮಾಡಿ ನೋಡ್ರಿ. ಫಸ್ಟಿಗೆ ಸೆಲ್ಫ್ನಾಗ ಒಳಗಿನ ಎಲ್ಲ ಭಾಂಡೆ ತೊಳ್ಕೊಂಡು ಅಲ್ಲೇ ಒಟ್ಟಿದೆ. ಆಮೇಲೆ ಈ ಕಡೆ ಎಲ್ಲ ಮ್ಯಾಲಿನ ಎಲ್ಲ ತೊಳ್ಕೊಂಡೆ ನೋಡ್ರಿ. ಇವು ಮ್ಯಾಲಿನ ತೊಳ್ಕೊಂಡು ನಂತರ ಈಚೆ ಕಡೆದು ತೊಳ್ಕೊಂಡೆ ನೋಡ್ರಿ. ನಂತರ ಇಲ್ಲಿ ಗ್ಯಾಸಿನ ಕಟ್ಟೆ ಅದು ಎಲ್ಲ ಸ್ವಚ್ಛ ಮಾಡಿಕೊಂಡು ಈಗ ಪರ್ಶಿ ಅದು ಎಲ್ಲ ತೊಳೆದೀನಿ ನೋಡ್ರಿ. ಈಗ ಸಮಯ ಆರು ಗಂಟೆ ಆಯ್ತು ನೋಡ್ರಿ. ಇಲ್ಲಿ ತನಕ ಕೆಲಸ ಮಾಡಿದೆ. ಇನ್ನೂ ಬಟ್ಟೆ ಅವ, ಬಟ್ಟೆ ತೊಳೆಯೋಣ ಬರ್ರಿ ಈಗ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿನಿ. ಹಾಗೆ ನೋಡಿರಿ, ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ ವಿಡಿಯೋನ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ಕಾಮೆಂಟ್ ಬಾಕ್ಸ್ ಒಳಗೆ ನನಗೆ ತಿಳಿಸ್ತಾ ಹೋಗ್ರಿ. ಹಾಗೆ ನನಗೆ ಸಪೋರ್ಟ್ ಮಾಡಿರಿ, ಜಾಸ್ತಿ ವ್ಯೂಸ್ ಬರಲಿ. ಹಾಗೆ ನೋಡ್ತಾ ಹೋಗ್ರಿ. ಮತ್ತೆ ಒಂದು ಹೊಸ ನ್ಯೂ ವಿಡಿಯೋದೊಳಗೆ ಸಿಗೋಣ. Take care, bye.